ಹುದುಗಿದ ಹೊನ್ನು. ತನ್ನ ಮನೆಯ ಅಟ್ಟವನ್ನು ಗುಡಿಸಿ ಸ್ವಚ್ಛ ಮಾಡುವಾಗ ಅವನಿಗೊಂದು ಬೀಗ ಜಡಿದ ಪುಟ್ಟ ಕಬ್ಬಿಣದ ಗೋಲಕ ಸಿಕ್ಕಿತು. ಕುಲುಕಿದರೆ ಒಂದೈದಾರು ಸದ್ಯದಲ್ಲಿ ಚಾಲ್ತಿಯಲ್ಲಿಲ್ಲದ ನಾಣ್ಯಗಳು ಕೆಳಗೆ ಉದುರಿದವು. ಅದರಲ್ಲಿ ಇನ್ನೂ ಏನಿದೆಯೆಂದು ತೀಕ್ಷ್ಣವಾಗಿ ನೋಡಿ ನೋಟೊಂದು ಸಿಕ್ಕಿಕೊಂಡಿರುವುದನ್ನು ಗಮನಿಸಿ ಕಡ್ಡಿ, ಚಮಚ ಮೊದಲಾದ ಆಯುಧಗಳನ್ನು ಉಪಯೋಗಿಸಿ ಹೊರತೆಗೆದರೆ ಅದೊಂದು ಹಳೆಯ ಬಣ್ಣ ಮಾಸಿದ ಪುಡಿ ಉದುರುವ ಕಾಗದ. ಹಳೆಗನ್ನಡದ ಲಿಪಿಯೂ ಸರಿಯಾಗಿ ಅರ್ಥವಾಗದು. ವಿದ್ವಾಂಸರುಗಳಲ್ಲೆಲ್ಲ ವಿಚಾರಿಸಿದ ಮೇಲೆ ತನ್ನ ಊರ ಯಾರದೋ ಮನೆಯ ಮೂಲೆಯ ಕೋಣೆಯ ನೆಲವನ್ನು ಆಳೆತ್ತರಕ್ಕೆ ಅಗೆದರೆ ಹುದುಗಿದ ಹೊನ್ನು ಸಿಕ್ಕುವುದೆಂದು ಮೂರು ತಲೆಮಾರುಗಳ ಹಿಂದಿನ ಅಜ್ಜ ಬರೆದಿಟ್ಟಿದ್ದಾನೆಂದು ತಿಳಿಯಿತು. ಊರಿನಲ್ಲಿ ಎಲ್ಲರ ಮನೆಯಲ್ಲಿಯೂ ಕೋಣೆ ಇರುತ್ತಿತ್ತು. ಅದು ಮೂಲೆಯಲ್ಲಿಯೂ ಇರುತ್ತಿತ್ತು. ಆದರೆ ಆಳೆತ್ತರಕ್ಕೆ ಅಗೆದಾಗ ಮಾತ್ರ ಹೊನ್ನು ಸಿಕ್ಕುತ್ತಿರಲಿಲ್ಲ. ಆರು ವರ್ಷಗಳ ಬಳಿಕ ನಿದ್ರಾಹೀನತೆಯಿಂದ ಬಳಲುತ್ತಾ ತನ್ನ ಮನೆಯ ಕೋಣೆಯಲ್ಲಿ ಮಲಗಿರುವಾಗ ಚಾಪೆಯ ಕೆಳಗೆ ಇಲಿ ಕೊರೆದ ಸಂದು ಕಂಡಿತು. ಎಲಾ ಎಂದು ದಿಟ್ಟಿಸುವುದರಲ್ಲಿ ಪುಳಕ್ಕನೆ ಮೇಲೆ ಹಾರಿದ ಇಲಿಯ ಬಾಯಲ್ಲಿ ಮಂಕು ಹಿಡಿದ ಹೊನ್ನಬಿಲ್ಲೆಯೂ ಕಂಡಿತು.